ಇದು 2019ರಲ್ಲಿ ನಡೆದಂಥ ಒಂದು ಸಂಗತಿ. ನಾವು ಶ್ರೀರಂಗಪಟ್ಟಣದ ಬಳಿ ಹೊರಾಂಗಣದಲ್ಲಿ ಒಂದು ಧಾರಾವಾಹಿಗಾಗಿ ಚಿತ್ರೀಕರಣ ಮಾಡ್ತಾ ಇರ್ತೀವಿ. ಮತ್ತು ಮೊದಲ ಶಾಟ್ಗೆ ಬೆಳಿಗ್ಗೆ 7 ಗಂಟೆಗೇನೆ ಎಲ್ಲರೂ ಸಿದ್ಧರಿರಬೇಕು ಅಂತ ನಟರೆಲ್ಲರಿಗೂ ತಿಳಿಸಲಾಗಿರುತ್ತೆ. 7 ಗಂಟೆಗೆ ನನಗೆ ತಿಳಿಸಿದ ಹಾಗೆ ನಾನು ತಯಾರಾಗಿರ್ತೀನಿ. ನಿರ್ದೇಶಕರು ಬರ್ತಾರೆ, ನನ್ನ ಮೊದಲ ಶಾಟ್ನ ಮುಗಿಸ್ತಾರೆ. ನಂತರ ಅವರು ಮ್ಯಾನೇಜರ್ಗೆ ಹೇಳ್ತಾರೆ, ಈ ಥರ ಕಲಾವಿದರನ್ನು ಕರೀರಿ ಅಂತ. ಆವಾಗ ಇತರ ಕಲಾವಿದರು ಸಿದ್ಧವಾಗಿಲ್ಲ ಎಂದು ನಮ್ಮ ಆ ಮ್ಯಾನೇಜರು ನಿರ್ದೇಶಕರಲ್ಲಿ ಕ್ಷಮೆಯನ್ನು ಕೇಳ್ತಾರೆ. ನಮ್ಮ ವೇಷಭೂಷಣವನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಮತ್ತು ಮೇಕಪ್ ಮಾಡ್ಕೊಳ್ಳೋದಕ್ಕೆ, ಕೇಶವಿನ್ಯಾಸವನ್ನು ಮಾಡ್ಕೊಳ್ಳೋದಕ್ಕೆ ಕೊಠಡಿಗಳನ್ನು ಕೊಟ್ಟಿರುವಂಥ ಕೊಠಡಿಗಳನ್ನು ಸಮಯಕ್ಕೆ ಸರಿಯಾಗಿ ನೀಡಲಾಗಿರೋದಿಲ್ಲ. ಆದ್ದರಿಂದ ಎಲ್ಲರೂ ಸಿದ್ಧರಾಗೋದಕ್ಕೆ 2 ಗಂಟೆಗಳ ಕಾಲ ಕಾಯಬೇಕಾಗತ್ತೆ. ಆವಾಗ ನಿರ್ದೇಶಕರಲ್ಲಿ ಒಂದು ಸಂಶಯ ಬರುತ್ತೆ, ಇದೆಲ್ಲ ಕೊಠಡಿ ವ್ಯವಸ್ಥೆ ಏನೂ ಆಗಿರಲಿಲ್ಲ, ಅದಕ್ಕೆ ಬೇರೆ ಕಲಾವಿದರು ಬರೋದಕ್ಕೆ ತಡ ಆಗ್ತಾ ಇದೆ ಅಂದರೆ ಯಮುನಾ ಅವರು ಹೇಗೆ ತಯಾರಾದರು ಅಂತ. ಅವ್ರು ನನ್ನ ಹತ್ರ ಬಂದು ಕೇಳ್ತಾರೆ, ಏನು ವ್ಯವಸ್ಥೆ ಇಲ್ಲದೆ ಇರುವಾಗ ನೀವು ಹೇಗೆ ತಯಾರಾದ್ರಿ ಅಂತ. ನಾನು ಅವ್ರಿಗೆ ಹೇಳ್ತೀನಿ, ಸರ್ ಅಲ್ಲೊಂದು ಹಳೆಯದಾದ ಪಾಳು ಬಿದ್ದಂಥ ಒಂದು ಮನೆ ಇದೆ, ನಾನಲ್ಲಿ ನನ್ನ ಬಟ್ಟೆನ ಬದಲಾಯಿಸ್ಕೊಂಡೆ, ಇನ್ನು ಮೇಕಪ್ಪು ಮತ್ತು ಕೇಶವಿನ್ಯಾಸವನ್ನು ಅಲ್ಲೇ ಮರದ ಕೆಳಗಡೆ ಕೂತ್ಕೊಂಡು ಮಾಡಿಕೊಂಡೆ. 7 ಗಂಟೆಗೆ ತಯಾರಾಗಬೇಕು ಅನ್ನೋದಷ್ಟೇ ನನ್ನ ತಲೆಯಲ್ಲಿ ಇತ್ತೇ ಹೊರತು ಇವಾಗ ಎಲ್ಲಿ ನಾನು ತಯಾರಾಗಬೇಕು, ಹೇಗೆ ತಯಾರಾಗಬೇಕು ಅನ್ನೋ ಒಂದು ಅಳುಕು ನನ್ನಲ್ಲಿ ಇರಲಿಲ್ಲ ಅಂತ ನಾನು ಅವ್ರಿಗೆ ಹೇಳ್ತೀನಿ.